ಆ ಕೊಂದವರು ಯಾರು ಅಂತ ಕೊಟ್ಟವರು.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳ ಧರ್ಮಸ್ಥಳದ ಬೆಳ್ತಂಗಡಿಯಲ್ಲಿ ನಡೆಯುವ ಡಿಸೆಂಬರ್ 16ನೇ ತಾರೀಕು ಸೌಜನ್ಯ, ಪದ್ಮಾವತಿ, ವೇದವಲ್ಲಿ ಇನ್ನು ಮುಂತಾದ ಅನೇಕ ಹೆಣ್ಣು ಮಕ್ಕಳ ಅಸಹಜ ಸಾವುಗಳ ಬಗ್ಗೆ ಕೊಂದವರು ಯಾರು ಎಂಬ ಪ್ರಶ್ನೆಗೆ ಉತ್ತರ ಕೇಳಲಿಕ್ಕೆ ಹೊರಟಿದ್ದೇವೆ. ನಾನು ಭಾಗವಹಿಸುತ್ತೇನೆ. ಎಲ್ಲ ಜಿಲ್ಲೆಗಳಿಂದ ಅಕ್ಕ ತಂಗಿಯರೇ, ನೀವು ಭಾಗವಹಿಸಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳ ಡಿಸೆಂಬರ್ 16ನೇ ತಾರೀಕು ಬೆಳ್ತಂಗಡಿಯಲ್ಲಿ ಕೊಂದವರು ಯಾರು ಸಮಾವೇಶಕ್ಕೆ ಕೊಪ್ಪಳದಿಂದ ನಾವೆಲ್ಲರೂ ಬರ್ತಾ ಇದ್ದೀವಿ. ನೀವು ಬನ್ನಿ ಜೊತೆಯಾಗಿ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ದಿನಾಂಕ 16 ನಾವೆಲ್ಲರೂ ಮಹಿಳಾ ಸಮಾವೇಶಕ್ಕಾಗಿ ಸೇರ್ತಾ ಇದ್ದೇವೆ. ಇವರಿಗೆ ಅದೆಷ್ಟೋ ಸಾವುಗಳಾಗಿವೆ, ನೋವುಗಳಾಗಿವೆ. ಇಲ್ಲಿ ಕೊಂದವರು ಯಾರು ಅನ್ನೋ ಪ್ರಶ್ನೆ ಮಾತ್ರ ಉಳಿದಿದೆ. ಕರ್ನಾಟಕದಾದ್ಯಂತ ಇರುವ ಎಲ್ಲಾ ಮಹಿಳೆಯರು ನಾವುಗಳೆಲ್ಲ ಸೇರ್ಕೊಂಡು ಈ ಪ್ರಶ್ನೆಗೆ ಉತ್ತರ ಕೇಳೋದಕ್ಕೆ ಹೋಗ್ತಾ ಇದ್ದೇವೆ. ನೀವು ನಿಮ್ಮ ಜೊತೆಗಾರರನ್ನು ಸೇರ್ಕೊಂಡು ನಮ್ಮ ಹೋರಾಟದಲ್ಲಿ ಕೈಜೋಡಿಸೋದಕ್ಕೋಸ್ಕರ ಡಿಸೆಂಬರ್ 16ನೇ ತಾರೀಕು ಬೆಳ್ತಂಗಡಿಯಲ್ಲಿ ನಮ್ಮೆಲ್ಲರ ಜೊತೆಗೂಡಲು ಬನ್ನಿ. ಕೊಂದವರು ಯಾರು ಅನ್ನುವ ಪ್ರಶ್ನೆಯನ್ನ ನಾವೆಲ್ಲರೂ ಕೇಳೋಣ.
ಭಗವಂತನ ಸೇವೆನ ಇವರು ಬಿಸ್ನೆಸ್ ಅಂತ ಬಣ್ಣಿಸ್ತಾ ಇದ್ದಾರೆ. ಹೌದು ಸ್ವಾಮಿ, ಇದು ಬಿಸ್ನೆಸ್, ಪಕ್ಕಾ ಬಿಸ್ನೆಸ್ ಇದು.
ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೂ ಇಲ್ಲ, ಹೆಣ್ಮಕ್ಳು ರೇಪಿಸ್ಟ್ ಆಯ್ತಾರದು ಇಂಥ ಸೂಳೆ ಮಕ್ಳದಿಂದ. ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಇರೋದಿಲ್ಲ, ಹೆಣ್ಮಕ್ಳನ್ನ ಸೂಳೆರು ಅಂತವ್ರಿಂದ.
ನನಗೆ ನಗು ಬರ್ತಾ ಇದೆ.
ನ್ಯಾನೋ ಟೆಕ್ನಾಲಜಿ GPS chip ಇದೆ.
ಆ ಪಾಯಿಂಟ್ ಬನ್ನಿ, ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ, ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ನ್ಯಾನೋ ಟೆಕ್ನಾಲಜಿ GPS chip ಇದೆ. 2000 ರೂಪಾಯಿ ನೋಟಲ್ಲಿ ನ್ಯಾನೋ ಟೆಕ್ನಾಲಜಿ GPS chip ಇದೆ.
Yes
bank ಮತ್ತೆ ಪೋಸ್ಟ್ ಆಫೀಸ್ ಬಿಟ್ರೆ ಬೇರೆ ಯಾವ ಕಡೆನೂ ಹಣವನ್ನ ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅವರು ಇದು ತಿಳಿಯುವಂತ ಪರಿಸ್ಥಿತಿ ಬಂದಿದೆ.
yes, correct.
ಇದು master stroke.
Vivek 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 Vivek, ಇನ್ನೊಂದ್ಸರಿ ನಿಧಾನಕ್ಕೆ ಹೇಳಿ.
500 ಮಾಡ್ಲಿಕ್ಕೆ ಆಗೋದಿಲ್ಲ.
ಅದು ಸೂಪರ್
ಹೌದೌದೌದು
ಓಕೆ,
ಟೆಕ್ನಾಲಜಿ, ಅದು ನನ್ಗೆ ಗೊತ್ತಿತ್ತು, ನೀವು ಹೇಳ್ತೀರಿ ಅಂತಾನೆ ಹೇಳಿಸ್ತಾ ಇದ್ದೀನಿ, ಹೇಳಿ.
ಹೌದು.
ಸರಿ, 500 ರೂಪಾಯಲ್ಲಿ ನಾವು ನ್ಯಾನೋ ಟೆಕ್ನಾಲಜಿ
ಆಗಲ್ಲ ಆಗಲ್ಲ ಹೇಳೋದು ಜನಕ್ಕೆ. 2000 ರೂಪಾಯಿ ನೋಟನ್ನು ಹೇಗೆ ತಯಾರಿ ಮಾಡಿದ್ದಾರೆ ಎಂದರೆ ಹೇಳಿ.
2000 ರೂಪಾಯಿ ನೋಟಿನಲ್ಲೇ ಅಡಗಿರುವಂತ ಒಂದು ಟೆಕ್ನಾಲಜಿ ಇದೆ.
ಇದೆ.
ಆ ಟೆಕ್ನಾಲಜಿ ನಮ್ಮ ಮೊಬೈಲ್ ಫೋನ್ ಅಲ್ಲಿರುವಂತ ಸಿಮ್ ಕಾರ್ಡಿನ ಈ ಸಿಮ್ ಕಾರ್ಡಿನ ಹಾಗೆ ಈಗ ನಾವು ಕಳ್ಳತನವನ್ನು ಮಾಡಿ ಓಡಿ ಹೋದರೆ ಪೊಲೀಸ್ನವರು ನಮಗೆ ಸಿಮ್ ಕಾರ್ಡಿನ ಮೂಲಕ ನಮ್ಮನ್ನ ಹಿಡಿತಾರೆ ಸ್ಯಾಟಲೈಟ್ ಇಂದ.
ಎಸ್, ಕರೆಕ್ಟ್ ಪಾಯಿಂಟ್ ಬನ್ನಿ. ಎಸ್,
ಹಾಗೇನೆ 2000 ರೂಪಾಯಿ ನೋಟಲ್ಲೂ ಒಂದು ಚಿಪ್ ಇದೆ.
ಹಾ
ನೀವು ಒಟ್ಟುಗೂಡಿಸಿ ಒಂದು 10 ಲಕ್ಷ, 50 ಲಕ್ಷ, 60 ಲಕ್ಷ, 2000, 2 ಕೋಟಿ, 5 ಕೋಟಿ ದುಡ್ಡನ್ನ ಒಂದೇ ಕಡೆ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಕಾಣುವಂತ ಒಂದು ತಂತ್ರಜ್ಞಾನ ಈಗ ನಮ್ಮಲ್ಲಿ ಇದೆ, ನಮ್ಮ ದೇಶದಲ್ಲಿ ಇದೆ.
ಹಾ, ಇಟ್ರೆ ಇದೆ.
ಇನ್ಫ್ಯಾಕ್ಟ್
ಅದಕ್ಕೆ ನೋಟ್ ಮೇಲೆ ಸ್ಯಾಟಲೈಟ್ ಫೋಟೋ ಹಾಕ್ಬಿಟ್ಟಿದಾರಲ್ಲ ಸರ್.
ನನಗೆ ತಿಳಿದ ಮಟ್ಟಿಗೆ ಭೂಮಿಯ 120 ಅಡಿ ಮೀಟರ್ಗಳ ಕೆಳಗೆ ಇದ್ರೇನು ಅದನ್ನ ಡಿಟೆಕ್ಟ್ ಮಾಡುವಂತ ಟೆಕ್ನಾಲಜಿ ತಂದಿಟ್ಟಿದ್ದಾರಂತೆ. ಅದು 500ರಲ್ಲಿ ಹಾಕೋದಕ್ಕೆ ಖರ್ಚು ಜಾಸ್ತಿ ಆಗುತ್ತೆ ಅಂತ 2000 ರೂಪಾಯಲ್ಲಿ ಹಾಕಿ ಬೇಕಂತಲೇ 2000 ರೂಪಾಯಿ ತಂದಿದ್ದಾರೆ. 1000 ರೂಪಾಯಿ ತಂದಿಲ್ಲ, 2000 ರೂಪಾಯಿ ತಂದಿದ್ದಾರೆ. ನಾವು ಮದುವೆ ಮಾಡ್ತೀವಿ, ನಮ್ಮ ಮದುವೆ ಖರ್ಚಿದೆ, ಅದು ನೋಡಿದ್ರೆ ನಾವೊಂದು ಎಕ್ಸ್ಪ್ಲನೇಷನ್ ಕೊಡ್ಬೋದು, ಬ್ಯಾಂಕಿಂದ ಡ್ರಾ ಮಾಡಿದೀನಿ ಸರ್ 2000 ರೂಪಾಯಿಗಳನ್ನ, ಮದುವೆ ಇದೆ ನಮ್ಮ ಮನೆಯಲ್ಲಿ, ಖರ್ಚಿಗೆ ಬೇಕಾಗಿರುತ್ತೆ ಅಂತ. ಇಲ್ಲದಿದ್ದರೆ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅಂತ ಒಂದು ಸ್ಪೆಸಿಫಿಕ್ ಟೀಮ್ ಇದೆ, ಇನ್ಕಮ್ ಟ್ಯಾಕ್ಸ್ ಮತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನ ಸಿಬ್ಬಂದಿಗಳು ಇರುವಂತ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್, ಅವರಿಗೆ GPS enable tracking system ಅನ್ನ ಕೊಟ್ಟು ಎಂಪವರ್ ಮಾಡಿದ್ದಾರೆ.
ಅಲ್ಲ, ನಮ್ ರಾಧಾ ಹೇಳ್ತಿದ್ದಾರೆ ಅದಕ್ಕೆ 2000 ರೂಪಾಯಿ ನೋಟ್ ಮೇಲೆ ಸ್ಯಾಟಲೈಟ್ ಪಿಕ್ಚರ್, ಉಪಗ್ರಹದ ಚಿತ್ರನೇ ಹಾಕಿದ್ದಾರೆ ಅಂತ.
ಬಂದಾಯ್ತು. ಸೊ ನಾನು ಅವನು ಕೇಳಿದಾಗ can you lift me ಅಂತ. ನಾನೊಂದು 10 kg ಕಡಿಮೆ ಇದ್ದೆ ಅವಾಗ. ಈಗ ನಾನು 100 kg ಇದ್ದೇನೆ, ಅವಾಗ ಒಂದು 88, 87 ಇರ್ಬೋದು. He lifted me ಆವಾಗ. ಸೊ ನಾನು ಅವ್ರ ಹತ್ರ ನನ್ನನ್ನು ಎತ್ತಲಿಕ್ಕೆ ಆಗ್ತದೆ ಕೇಳಿದೆ. ಆವಾಗ ನನ್ನನ್ನು ಎತ್ಕೊಂಡು ಹೋದ್ರು.
ಎತ್ತಾಕೊಂಡ್ ಏ ಎತ್ತಾಕೊಂಡು ಹೋಯ್ತಾ.
ಇದು ನಿನ್ನೆ ಮೊನ್ನೆ ನಡೆದ ಘಟನೆ ಅಲ್ಲ, 13 ವರ್ಷದ ಹಿಂದೆ ನಡೆದ ಘಟನೆ. ಆದರೆ ಇವತ್ತಿಗೂ ಜೀವಂತವಾಗಿದೆ. ಸೌಜನ್ಯ ನ್ಯಾಯಕ್ಕಾಗಿ ಕಾದು ಕೂತಿಲ್ಲ. ನನಗೆ ನ್ಯಾಯ ಸಿಗಲಿಲ್ಲ, ಆದರೆ ನನ್ನಂಥ ಹೆಣ್ಣು ಮಕ್ಕಳಿಗೆ ನನಗಾದಂಥ ಪರಿಸ್ಥಿತಿ ಯಾವ ಹೆಣ್ಣು ಮಕ್ಕಳಿಗೂ ಬರಬಾರ್ದು ಅಂತ ಹೇಳಿ ಕಾದು ಕೂತಿದ್ದಾಳೆ. ಧಾರ್ಮಿಕ ಕ್ಷೇತ್ರದಲ್ಲಿ, ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಲು ಶಕ್ತಿ ದೇವತೆಯಾಗಿ ಕೂತ್ಕೊಂಡಿದ್ದಾಳೆ. ಇವತ್ತು ಸೌಜನ್ಯ ಸಾಮಾನ್ಯ ಹೆಣ್ಣಲ್ಲ, ಅವಳೊಬ್ಳು ಶಕ್ತಿ ದೇವತೆ. ಖಂಡಿತ ಇವತ್ತು ಪಾಂಗಳ ಸೌಜನ್ಯ ಸ್ಥಳ ಮುಂದೊಂದು ದಿವಸ ಸೌಜನ್ಯಳ ಸನ್ನಿಧಿ ಆಗೇ ಆಗುತ್ತೆ. ಅತ್ಯಾಚಾರಿಗಳನ್ನ ಸಂಹಾರ ಮಾಡೇ ಮಾಡ್ತಾಳೆ. ಸೌಜನ್ಯ ಪರ 13 ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಇರುವ ಮಹೇಶ್ ಶೆಟ್ರ ಜೊತೆ, ಗಿರೀಶ್ ಮಟ್ಟಣ್ಣವ್ರ ಜೊತೆ, ಸೌಜನ್ಯ ಪರ ಹೋರಾಟಗಾರರು ಯಾರ್ಯಾರಿದ್ದಾರೆ ನಿಷ್ಠಾವಂತರ ಜೊತೆ ಸೌಜನ್ಯ ನಿಂತ್ಕೊಂಡಿದ್ದಾಳೆ, ಕಾಪಾಡ್ತಾಳೆ, ರಕ್ಷಣೆ ಮಾಡ್ತಾಳೆ. Justice for Soujanya.
ಆ ಕೊಂದವರು ಯಾರು ಕೊಟ್ಟವರು, ಅದನ್ನ ಸೂಚನೆ ಮಾಡಿದವರು. ನೋಡಿ, ಯಾವತ್ತೂ ಒಂದು ಹೋರಾಟ ಮಾಡ್ಬೇಕಾದ್ರೆ ಆ ಸ್ಲೋಗನ್ಸ್ ಕೊಡ್ತೀವಲ್ಲ, ಅದು ಬಹಳ ದೊಡ್ಡ ಪಾತ್ರವನ್ನ ವಹಿಸುತ್ತೆ. ಹಾಗಾಗಿ ಆ ಕೊಂದವರು ಯಾರು ಅನ್ನೋ ಆ ಪದದಲ್ಲಿ, ಆ ಎರಡು ಪದಗಳಲ್ಲಿ ಆ ಕಾಣೆಯಾದವರ ಒಂದು ನ್ಯಾಯಕ್ಕೆ ಕೂಗ್ತಾ ಇರುವಂತ ಅಷ್ಟೂ ಜೀವಗಳು ಹೇಳ್ತಾ ಇರುವಂತ ಒಂದು ಭಾಸ ಆ ಎರಡು ಪದಗಳಲ್ಲಿ ಅಡಗಿದೆ. ನಾನು ಹೆಚ್ಚಿಗೆ ಭಾಷಣ ಮಾಡಕ್ ಹೋಗೋದಿಲ್ಲ, ಇದು ಭಾಷಣ ಮಾಡುವಂತ ವೇದಿಕೆ ಅಲ್ಲ. ಹೋರಾಟಗಾರರು ಮತ್ತೆ ಮಾಧ್ಯಮಗಳಲ್ಲಿ ನಾನು SIT ತನಿಖೆ ದಾರಿ ತಪ್ತಾ ಇದೆ ಅಂತ ನಮ್ಗೆ ಅನ್ನಿಸ್ದಾಗ ಸರ್ಕಾರಕ್ಕೆ ನಾನು ಮತ್ತೆ ಒಂದು ಪತ್ರವನ್ನ ಬರೀತೀನಿ. ನಾವು ಬುರುಡೆ ಚಿನ್ನಯ್ಯನ ಗೋಸ್ಕರ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ತನಿಖೆಗೆ ಬಂದಿದ್ದಲ್ಲ, ನಾವು ಬಂದಿದ್ದು 20 ವರ್ಷಗಳ ಕಾಲ ಅಲ್ಲಿ ಹೆಣ್ಣು ಮಕ್ಕಳು ಕಾಣೆಯಾದ್ರಲ್ಲ, ಅಸಹಜ ಸಾವುಗಳಾಯ್ತಲ್ಲ, ಅತ್ಯಾಚಾರಗಳಾಯ್ತಲ್ಲ, ಅದನ್ನ ಮಾಡಿದವ್ರು ಯಾರು ತನಿಖೆ ಮಾಡಿ ಅಂತ ನಾವು SIT ಅಂತದನ್ನ ಬುರುಡೆ ಚಿನ್ನಯ್ಯನ ಕೂಡ ಅವಶ್ಯಕತೆ ಇರಲಿಲ್ಲ. ಅಷ್ಟೊಂದು ನೂರಾರು ಹೆಣ್ಣು ಮಕ್ಕಳು ಈ ತರ ಘಟನೆಗಳಲ್ಲೆಲ್ಲ ಮಾಯ ಆಗೋದ್ರಲ್ಲ, ಕಾಣೆ ಆಗೋದ್ರಲ್ಲ, ಯಾರು ಅವರನ್ನ ಕೊಂದವರು ಅದು ತನಿಖೆ ಆಗ್ಬೇಕಪ್ಪ. ಬುರುಡೆ ಚಿನ್ನಯ್ಯಂದಲ್ಲ, ಅವನು ಒಬ್ಬ ಸಾಕ್ಷ್ಯ ಅಷ್ಟೇ ಅಲ್ಲಿ ಬಂದಿದ್ದು. ಅವ ಸತ್ಯ ಸತ್ಯ ಅದು ನಿಮ್ಮ ತನಿಖೆಗೆ ಬಿಟ್ಟಿದ್ದು. ಆದ್ರೆ ತನಿಖೆ ಆಗಬೇಕಾಗಿರೋದು ಅಲ್ಲಿ ಹೆಣ್ಣು ಮಕ್ಕಳು, ಮಹಿಳೆಯರು ಎಲ್ಲೋದ್ರು ಅದ್ರ ಬಗ್ಗೆ ತನಿಖೆ ಮಾಡಿ ಅಂತ ಮತ್ತೆ ಪತ್ರವನ್ನ ಬರೆದಾಗ ಎಷ್ಟು ಜನ, ಎಷ್ಟೊಂದು ಮಾಧ್ಯಮದವರು, ಮಹಿಳಾ ಆಯೋಗದ ಅಧ್ಯಕ್ಷೆ ಲೆಫ್ಟಿಸ್ಟು, ಒಂದು ನ್ಯಾಯವನ್ನ ಆಯೋಗದ ಅಧ್ಯಕ್ಷೆ ಪತ್ರ ಬಂದಿದ ತಕ್ಷಣ ನೀವು ಲೆಫ್ಟಿಸ್ಟು, ನೀವು ಅದೇನೋ ಅಧಿಕಾರ ಇಲ್ಲ.
ಮೇನ್ ಸ್ಟ್ರೀಮ್ ಅಲ್ಲಿ ನಾವು ನೇರ ನಿಟ್ಟ ನಿರಂತರ ಭಯಂಕರ ಅಂತ ಹೇಳ್ತಾರಲ್ಲ, ಅವರು ಆನೆ ಮಾವುತನ ಕೇಸಲ್ಲಿ ಆ ಅವನ ಗುಡಿಸಲ ಇದ್ದ ಜಾಗದಲ್ಲಿನೇ ದೊಡ್ಡ ಸ್ಟಾರ್ ಹೋಟೆಲ್ ಕಟ್ಸಿದಾರಲ್ಲಪ್ಪ, ಹೆಂಗೆ ಬಂತು ಅದನ್ನ ತನಿಖಾ ವರದಿ ಮಾಡಕ್ ಬರೋದಿಲ್ಲ ಇವರಿಗೆ.
ಅಲ್ಲ, ತನಿಖಾ ವರದಿ ಮಾಡೋದು ಅಥವಾ ತನಿಖೆಯನ್ನ ಮಾಡೋದು ಮಾಧ್ಯಮಗಳ ಅಥವಾ ತನಿಖಾ ಸಂಸ್ಥೆಗಳ?
ಇವ್ರು ಅದಕ್ಕೆ ಹೇಳ್ತಾರಲ್ಲ, ನಾವು ಒಬ್ಬರು ಭಾರಿ ಭಯಂಕರ ಹೇಳ್ಬಿಟ್ರು, ನಾವು ಜರ್ನಲಿಸ್ಟು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟೆ.
ನನಗೆ ಮೊನ್ನೆ ಗೊತ್ತಿಲ್ಲ ಮಿನಿಸ್ಟರ್ ಅಂತ ಹಾಕಿದ್ರು. ನನಗೆ ವಿಷಯಗಳು ಗೊತ್ತಿದೆ, ಗೊತ್ತಿಲ್ಲ ಅಂತಲ್ಲ, ಅದನ್ನ ನಾನು ಪಬ್ಲಿಕ್ ಅಲ್ಲಿ ಹೇಳೋಕ್ಕಾಗೋದಿಲ್ಲ.
ನಿಮ್ಗೆ ಇದೇನೋ ನಿಮ್ಗೆ ಅದು ಪೊಗರು, ಅದು ಇದು. ಅವರಿಗೂ ನೀವು ಯಾಕಪ್ಪ ವಿಷ ಬೀಜವನ್ನ ಯಾಕೆ ಬಿತ್ತುತ್ತೀರಾ? ನಮ್ಮನ್ನ ಡಿವೈಡ್ ಮಾಡಬೇಡಿ, ನಾವೆಲ್ಲ ಒಂದೇ. ಈಗ ಆಯ್ತಪ್ಪ, ಅಲ್ಲಿ ಸತ್ತಿರೋ ಹೆಣ್ಣು ಮಕ್ಳು ಯಾರು, ಕಾಣೆ ಆಗಿರೋ ಹೆಣ್ಮಕ್ಳು ಯಾರು, ಅತ್ಯಾಚಾರಕ್ಕೆ ಒಳಗಾಗಿರುವಂತ ಹೆಣ್ಮಕ್ಳು ಯಾರು? ಹಿಂದೂ ಮಕ್ಕಳಲ್ವಾ? ಮೊದಲಿಗೆ ನಾನ್ ಹೇಳ್ತೀನಿ, ಹೆಣ್ಣು ಅನ್ನೋ ಒಂದು ಜೀವಕ್ಕೆ ಯಾವುದು ಜಾತಿ ಇಲ್ಲ, ಯಾವುದು ಮತ ಇಲ್ಲ, ಯಾವುದು ಧರ್ಮ ಇಲ್ಲ. ಹೆಣ್ಣೇ ಜಾತಿ, ಹೆಣ್ಣೇ ಮತ, ಹೆಣ್ಣೇ ಧರ್ಮ, ಹೆಣ್ಣೇ ಎಲ್ಲ. ಯಾಕೆಂದ್ರೆ ಯಾವ ಧರ್ಮದಲ್ಲಿ ಹೇಳಿ ನೀವು ಆ ಹೆಣ್ಣಿಗೆ ದೌರ್ಜನ್ಯ ಆಗುದಿಲ್ಲ? ಯಾವ ಧರ್ಮದಲ್ಲಿ ಅವಳು ಹೊರತಾಗಿದ್ದಾಳೆ? ಹಾಗಿದ್ರೆ ನಮಗೆ ಯಾಕೆ ನೀವು ನಿಮ್ಮ ಧರ್ಮಗಳನ್ನ, ನಿಮ್ಮ ಜಾತಿಗಳನ್ನ ನಮ್ಗೆ ಯಾಕೆ ಕಟ್ಟಾಕ್ತಾ ಇದ್ದೀರಾ? ಆಯ್ತು, ನೀವು ಇಷ್ಟೆಲ್ಲ ಮಾತಾಡ್ತೀರಾ, ಹಾಗಿದ್ರೆ ನಿಮ್ಮ ಧರ್ಮಗಳಲ್ಲಿ ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋದಿಲ್ವಾ?
ನೀವು ಹೊಡೆಯೋದಿಲ್ವಾ? ನೇಣು ಹಾಕೋದಿಲ್ವಾ? ಡೌರಿ ಹರಾಸ್ಮೆಂಟ್ ಮಾಡೋದಿಲ್ವಾ? ನಮ್ಮನ್ನ ನೀವು ಲೆಫ್ಟ್ ಅಂತ ಕರಿತೀರೋ, ರೈಟ್ ಅಂತ ಕರಿತೀರೋ, ನನಗೆ ಮ್ಯಾಟ್ರೇ ಆಗೋದಿಲ್ಲ. ನಾನು ಯಾವಾಗಲೂ ಆ ನೊಂದಂತ ಅಸಹಾಯಕ, ಆ ಸತ್ತಿರೋ ಆ ಧ್ವನಿಗಳು ಈಗಲೂ ನನ್ನ ಕಿವಿಯಲ್ಲಿ, ಮಗಳು ಅಕ್ಕನೋ ತಾಯಿನೋ ಗೊತ್ತಿಲ್ಲ, ನಿಮ್ ಪರವಾಗಿ ನಾನು ಇರ್ತೀನಿ ಅಂತ ಹೇಳ್ತಾ ಕಡೆದಾಗಿ ನಂದು 4 ಸಾಲುಗಳು. ಒಬ್ಬ ಮಹಿಳೆ ಹೋರಾಡಿದರೆ ಅದು ಒಂದು ಕತೆ ಮಾತ್ರ ಆಗುತ್ತೆ, ಎಲ್ಲ ಮಹಿಳೆಯರು ಹೋರಾಡಿದರೆ ಅದು ಕ್ರಾಂತಿ. 20,000 ಸಾವುಗಳು ಪ್ರತಿಯೊಂದು ಕಾಲೇಜುಗಳಲ್ಲಿ, ಪ್ರತಿಯೊಂದು ಯೂನಿವರ್ಸಿಟಿಗಳಲ್ಲಿ, ಪ್ರತಿಯೊಂದು ಗಲ್ಲಿಗಳಲ್ಲಿ, ಮೊಹಲ್ಲಗಳಲ್ಲಿ. ಬರೀ ಸಹಿ ಅಲ್ಲ, ಕ್ರಾಂತಿ ಪ್ರಾರಂಭವಾಗಬೇಕು. ಇಂದಿನ ಹೋರಾಟ ಬರೀ ಮಹಿಳೆಯರದಲ್ಲ, ಇದು ಮಾನವೀಯತೆಯ ಹೋರಾಟ. ಮಹಿಳೆ ಬಲವಾದಾಗ ಮಾತ್ರ ರಾಷ್ಟ್ರ ಬಲವಾಗಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ರಾಷ್ಟ್ರ ಆ ಹೆಣ್ಣಿನ ಪರ, ಆ ತಾಯಿನ ಪರ. ರಾಷ್ಟ್ರಕ್ಕೂ ನಾವು ಭಾರತ ಮಾತೆ ಅಂತ ಹೆಸರಿಟ್ಟು, ಕರ್ನಾಟಕಕ್ಕೂ ನಾವು ಭುವನೇಶ್ವರಿ ಅಂತ ಹೆಸರಿಟ್ಟು, ಆ ತಾಯಿ ಭುವನೇಶ್ವರಿ, ಆ ತಾಯಿ ಭಾರತಾಂಬೆ ಅಳುವುದನ್ನ ನಾವು ನೋಡ್ಲಿಕ್ಕಾಗುದಿಲ್ಲ. ನಮ್ ಜೊತೆ ಇಡೀ ಮನುಸಂಕುಲ ನಿಲ್ಲತ್ತೆ. ಈ ಹೋರಾಟಕ್ಕೆ ನ್ಯಾಯ ಸಿಗಲಿ, ಜಯ ಸಿಗಲಿ.